ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. ಇವತ್ತಿನ ದಿನ ನಿಮ್ಮ ಬೆರಳಿನ ಫಿಂಗರ್ ಪ್ರಿಂಟ್ ಬಗ್ಗೆ ತಿಳಿಸ್ಕೊಡ್ಲಿದ್ದೇನೆ. ಅಂದರೆ ನಿಮ್ಮ ಬೆರಳಲ್ಲಿ ಎಷ್ಟು ಶಂಖಗಳಿವೆ, ಎಷ್ಟು ಚಕ್ರಗಳಿವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಪ್ರತಿಯೊಬ್ಬರ ಫಿಂಗರ್ ಪ್ರಿಂಟು ಸಹ ಡಿಫ್ರೆಂಟ್ ಆಗಿರುತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಸಹ ತಾನು ಹುಟ್ಟಿದಾಗಿನಿಂದ ಸಾಯುವವರೆಗೂ ತನ್ನ ಫಿಂಗರ್ ಪ್ರಿಂಟನ್ನು ಯಾರು ಕಾಪಿ ಮಾಡೋದಕ್ಕೂ ಆಗಲ್ಲ, ಚೇಂಜ್ ಮಾಡೋದಕ್ಕೂ ಆಗೋದಿಲ್ಲ. ನಿಮ್ಮ ಫಿಂಗರ್ ಪ್ರಿಂಟ್ ನಿಮ್ಮ ಬಗ್ಗೆ ಏನು ಹೇಳುತ್ತೆ ಅಂದರೆ, ನಿಮ್ಮ ಹಸ್ತದ 10 ಬೆರಳುಗಳಲ್ಲಿ ಎಷ್ಟು ಶಂಖಗಳಿವೆ ಮತ್ತು ಎಷ್ಟು ಚಕ್ರಗಳಿವೆ, ಟೋಟಲ್ ನಿಮ್ಮ 10 ಬೆರಳುಗಳಿಂದ ಎಷ್ಟು ಚಕ್ರ ಮತ್ತು ಶಂಖಗಳಿವೆ ಅಂತ ಕೌಂಟ್ ಮಾಡಿ ಇಟ್ಕೊಳ್ಳಿ. ನಾನು ಹೇಳ್ತಾ ಹೋಗ್ತೇನೆ, ಅದನ್ನು ನೋಟ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮ 10 ಬೆರಳುಗಳಿಂದ ಒಂದೇ ಒಂದು ಬೆರಳಲ್ಲಿ ಶಂಖವಿದ್ದರೆ ಇಂತಹ ವ್ಯಕ್ತಿಗಳು ಬಹಳ ಇಂಟೆಲಿಜೆಂಟ್ ಆಗಿರ್ತಾರೆ ಮತ್ತು ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇರುತ್ತೆ ಇವರಲ್ಲಿ, ತುಂಬ ಎಮೋಷ್ನಲ್ ಸಹ ಆಗಿರ್ತಾರೆ. ಜೀವನದ ಕೊನೆ ಕ್ಷಣದವರೆಗೂ ಎಜುಕೇಷನನ್ನು ಕ್ರೇವಿಂಗ್ ಜಾಸ್ತಿ ಇರುತ್ತೆ ಇವರಲ್ಲಿ. ಇವರು ಅಂದುಕೊಂಡಂಥ ರೀತಿ ಎಜುಕೇಷನ್ ಸಹ ಇವರಿಗೆ ಸಿಗುತ್ತೆ ಲೈಫಲ್ಲಿ. ಮತ್ತು ಇವರು ಹೈಯರ್ ಪೋಸ್ಟಲ್ಲಿ ವರ್ಕ್ ಮಾಡುವಂತಹ ಭಾಗ್ಯಶಾಲಿಗಳಾಗಿರ್ತಾರೆ. ಸೋಷಿಯಲ್ ವರ್ಕಲ್ಲೂ ಸಹ ತುಂಬ ಇಂಟ್ರೆಸ್ಟ್ ಇರುತ್ತೆ ಇವರಿಗೆ. ಮತ್ತು ಇವರು 20 ಮತ್ತು 25ನೇ ವಯಸ್ಸಿನಲ್ಲಿ ಅಥವಾ 30ರಿಂದ 35ನೇ ವಯಸ್ಸಿನಲ್ಲಿ ತುಂಬ ಡಿಪ್ರೆಷನ್ಗೆ ಮತ್ತು ಆ್ಯಂಗ್ಸೈಟಿಗೆ ಒಳಗಾಗುವಂತಹ ಸಂದರ್ಭ ಇವರ ಲೈಫಲ್ಲಿ ಬಂದೇ ಬರುತ್ತೆ. ನೆಕ್ಸ್ಟ್, ನಿಮ್ಮ 10 ಬೆರಳುಗಳಿಂದ 2 ಶಂಖ ನಿಮ್ಮ ಬೆರಳುಗಳಲ್ಲಿದ್ದರೆ ನೀವು ಲೈಫಲ್ಲಿ ತುಂಬ ಸ್ಟ್ರಗಲ್ ಮತ್ತು ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಇವರಿಗೆ ಲೈಫಲ್ಲಿ ಸಕ್ಸಸ್ ಬಹಳ ನಿಧಾನವಾಗಿ ಸಿಗುತ್ತೆ. ಇವರು ತಮ್ಮ ಕೆಲಸದಲ್ಲಿ ಇನ್ವಾಲ್ವ್ ಆಗಿ ಕೆಲಸ ಮಾಡುವವರಾಗಿರ್ತಾರೆ. ಇವರು ಬೇರೆಯವರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅಂದರೆ ತನ್ನ ಸ್ವಯಂ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಬರೋದಿಲ್ಲ. ಇವರಿಗೆ ಬೇರೆಯವರ ಸಲಹೆಗಳ ಮೇಲೆ ಡಿಸಿಷನನ್ನು ತಗೊಳ್ತಾರೆ. ಇದೇ ಕಾರಣದಿಂದ ಜನರಿಂದ ಸಮಸ್ಯೆಗಳಿಗೂ ಸಹ ಒಳಗಾಗ್ತಾರೆ ಇಂತಹ ವ್ಯಕ್ತಿಗಳು. ನಿಮ್ಮ ಹಸ್ತದ ಬೆರಳಿನಲ್ಲಿ 3 ಶಂಖವಿದ್ದರೆ ಇಂತಹವರು ಹಣವನ್ನು ಬಹಳ ಖರ್ಚು ಮಾಡುವವರಾಗಿರ್ತಾರೆ. ಬಹಳ ಬೇಗ ಇವರ ಜೇಬು ಖಾಲಿ ಮಾಡ್ಕೊಳ್ಬಿಡ್ತಾರೆ. ಮೆಟೀರಿಯಲಿಸ್ಟಿಕ್ ಆಗಿರ್ತಾರೆ. ಅದಕ್ಕೋಸ್ಕರ ತುಂಬ ಮನಿಯನ್ನು ಸ್ಪೆಂಡ್ ಮಾಡುವವರು ಆಗಿರ್ತಾರೆ. ಒಂದು ಕಡೆ ಹಣವನ್ನು ದುಡಿತಾ ಇರ್ತಾರೆ, ಇನ್ನೊಂದು ಕಡೆ ಅದೇ ಹಣವನ್ನು ಖರ್ಚು ಮಾಡಿಬಿಡ್ತಾರೆ. ಇವರ ಮನಸ್ಸಿನಲ್ಲಿ ಹಣ ಉಳಿಸಬೇಕು ಅಂತ ಸ್ಟ್ರಾಂಗಾಗಿ ಡಿಸೈರನ್ನು ಇಟ್ಕೊಂಡಿರ್ತಾರೆ. ಹೇಗಾದರೂ ಮಾಡಿ ಬ್ಯಾಂಕ್ ಬ್ಯಾಲೆನ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಬೇಕು, ಹಣವನ್ನು ಸೇವ್ ಮಾಡಲೇಬೇಕು ಅಂತ ಮನಸ್ಸು ಇದ್ದರೂ ಸಹ ಯಾವುದಾದರೂ ಕಾರಣಗಳಿಗೆ ಹಣವನ್ನು ಖರ್ಚು ಮಾಡುವಂತಹ ಸಂದರ್ಭ ಎದುರಾಗುತ್ತೆ. ಇವರು ಆಪೋಸಿಟ್ ಪರ್ಸನ್ ಅಂದರೆ ಆಪೋಸಿಟ್ ಜೆಂಡರ್ಗೆ ಬಹಳ ಬೇಗ ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ.
ಇವರಿಗೆ ಸಿಂಪಲ್ ಲೈಫ್ ಲೀಡ್ ಮಾಡೋದಕ್ಕೂ ಇಷ್ಟಪಡ್ತಾರೆ. ಇವರು 25ನೇ ವಯಸ್ಸಿನಿಂದ 35ನೇ ವರ್ಷದವರೆಗೂ ಬಹಳ ಸಿಂಪಲ್ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ. ಯಾವಾಗ ದುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಖರ್ಚು ತಾನಾಗಿಯೇ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಇವರು ದುರಭ್ಯಾಸಗಳ ಕಡೆಗೆ ಅಂದರೆ ಬ್ಯಾಡ್ ಹ್ಯಾಬಿಟ್ಸ್ಗೂ ಸ್ವಲ್ಪ ದಾಸರಾಗುವಂತಹ ಸಂದರ್ಭ ಬರುತ್ತೆ. ಈ ಕಾರಣದಿಂದ ತನ್ನ ಲೈಫನ್ನು ತಾನೇ ಕಾಂಪ್ಲಿಕೇಟ್ ಮಾಡ್ಕೊಳ್ತಾರೆ. ಈ ರೀತಿ ಇರ್ತಾರೆ 3 ಶಂಖವಿರುವಂತಹ ವ್ಯಕ್ತಿಗಳು. ನೆಕ್ಸ್ಟ್ ನೋಡೋಣ, ನಿಮ್ಮ ಹಸ್ತದಲ್ಲಿ 4 ಶಂಖಗಳಿದ್ದರೆ ಇದು ಅತ್ಯಂತ ಶುಭ ಸೂಚನೆಯಾಗಿದೆ, ಶುಭ ಸಂಕೇತ ಅಂತಲೇ ಹೇಳಬಹುದು. ಇವರು ಗೌರವಾನ್ವಿತ ಅನುಕೂಲಕರವಾದಂತಹ ರಿಚ್ ಫ್ಯಾಮಿಲಿಯಲ್ಲಿ ಹುಟ್ಟಿರ್ತಾರೆ. ಇವರ ತಂದೆ ತಾಯಿ ಇವರಿಗೆ ಒಳ್ಳೆ ಸ್ಕೂಲ್ಗೆ ಸೇರಿಸಿರ್ತಾರೆ ಮತ್ತು ಒಳ್ಳೆ ಟ್ಯೂಷನ್ಸ್ಗೆ ಸೇರಿಸ್ತಾರೆ. ಮತ್ತು ಇವರ ಫ್ರೆಂಡ್ಸ್ ಸಹ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ. ಇವರು ಒಳ್ಳೆ ಜೀವನ ಸಂಗಾತಿ ಸಹ ಒಳ್ಳೆಯವರಾಗಿರ್ತಾರೆ. ಇವರು ಬಹಳ ಅದೃಷ್ಟವಂತರು. ಇವರ ಜೀವನ ಪೂರ್ತಿ ಇವರಿಗೆ ಗೌರವ ಸನ್ಮಾನಗಳು ಸಿಗುತ್ತಾ ಇರುತ್ತೆ. ಇವರು ಎಲ್ಲಿ ಹೋಗ್ತಾರೋ ಅಲ್ಲಿ ಇವರೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಾರೆ. ಇವರಿಗೆ ಪ್ರೌಡ್ ಫೀಲ್ ಇರುತ್ತೆ ತನ್ನ ಬಗ್ಗೆ ತನಗೆ, ಆ ಪ್ರೌಡ್ ಫೀಲನ್ನು ಇಟ್ಕೊಂಡಿರ್ತಾರೆ. ಇವರ ಲೈಫಲ್ಲಿ ಸಕ್ಸಸ್ ಮೇಲೆ ಸಕ್ಸಸ್ಸು ಸಿಗ್ತಾನೆ ಹೋಗ್ತಾ ಇರುತ್ತೆ. ಇವರು ಯಾವುದಾದರೂ ಮೀಟಿಂಗ್ಗೆ ಹೋಗಲಿ ಅಥವಾ ಒಂದು ರೂಮ್ಗೆ ಎಂಟರಿ ಆಗಲಿ ಅಥವಾ ರೆಸ್ಟೋರೆಂಟ್ಗೆ ಎಂಟ್ರಿ ಕೊಟ್ಟರೂ ಸಹ ಜನರು ಇವರ ಕಡೆ ಆಕರ್ಷಿತರಾಗ್ತಾರೆ. ಇವರು ಒಂಥರ ಮ್ಯಾಗ್ನೆಟ್ ಥರ ಜನರನ್ನು ತನ್ನ ಕಡೆ ಅಟ್ರ್ಯಾಕ್ಟ್ ಮಾಡಿಕೊಳ್ತಾರೆ. ಇವರು ಪೊಲಿಟಿಕಲ್ ಲೀಡರ್ಸ್ ಆಗಿರ್ತಾರೆ ಮತ್ತು ಬಿಸ್ನೆಸ್ ಫೀಲ್ಡಲ್ಲಿ ಸಹ ಒಳ್ಳೆಯ ಹೆಸರನ್ನು ಮಾಡಿರ್ತಾರೆ. ನೆಕ್ಸ್ಟ್, ನಿಮ್ಮ ಹಸ್ತದಲ್ಲಿ 5 ಶಂಖಗಳಿದ್ದರೆ ಇಂತಹವರು ಯಾವುದೇ ಕೆಲಸಕ್ಕೂ ಕೈ ಹಾಕಿದರೂ ಅದರಲ್ಲಿ ಪ್ರಾಫಿಟನ್ನು ಪಡೆದೇ ಬಿಡೋರೇ ಅಲ್ಲ, ಪ್ರಾಫಿಟನ್ನು ಪಡೆದೇ ಪಡೆದುಕೊಳ್ತಾರೆ. ಇವರು ತುಂಬ ಲಕ್ಕಿಯಾಗಿರ್ತಾರೆ. ಇವರ ಅದೃಷ್ಟ ಇವರ ಕೈಯನ್ನು ಹಿಡಿಯುತ್ತೆ. ಇವರು ಎಲ್ಲರಿಗೂ ಫೇವ್ರೇಟ್ ಆಗಿರ್ತಾರೆ. ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್, ನೈಬರ್ಸ್ ಪ್ರತಿಯೊಬ್ಬರು ಇವರನ್ನು ಇಷ್ಟಪಡುವಂತಹ ವ್ಯಕ್ತಿತ್ವದವರು. ಇವರು ಅದೃಷ್ಟವನ್ನು ನಂಬ್ತಾರೆ. ಇದೇ ಕಾರಣದಿಂದ ಹಾರ್ಡ್ ವರ್ಕ್ ಮಾಡೋದನ್ನು ಕಡಿಮೆ ಮಾಡ್ತಾರೆ. ನಿಮ್ಮ ಹಸ್ತದಲ್ಲಿ 6 ಶಂಖಗಳಿದ್ದರೆ ಇವರು ಬಹಳ ವಿದ್ವಾಂಸರಾಗಿರ್ತಾರೆ. 6 ಶಂಖವಿರುವಂತಹ ವ್ಯಕ್ತಿಗಳು ಮತ್ತು ಒಳ್ಳೆ ಜ್ಯೋತಿಷಿಗಳು ಆಗಿರ್ತಾರೆ. ಬೇರೆಯವರಿಗೆ ಸಲಹೆಗಳನ್ನು, ಒಳ್ಳೆ ಸಜೆಷನ್ಸನ್ನು, ಗೈಡೆನ್ಸನ್ನು ಮಾಡ್ತಾ ಇರ್ತಾರೆ. ಇವರ ಸಲಹೆಗಳನ್ನು ಬೇರೆಯವರು ಅಷ್ಟೇ ರೆಸ್ಪೆಕ್ಟನ್ನು ಸಹ ಮಾಡ್ತಾರೆ. ಇವರು ಸಮಾಜಕ್ಕೆ ಉತ್ತಮ ಸೇವೆಯನ್ನು ಸಹ ಸಲ್ಲಿಸುವವರಾಗಿರ್ತಾರೆ. ಇವರಿಗೆ ನಾಲೆಡ್ಜ್ ಗೈನ್ ಮಾಡೋದು ಅಂದರೆ ಬಹಳ ಇಷ್ಟ ಮತ್ತು ಟೀಚಿಂಗ್ ಮಾಡೋದು ಅಂದರೂ ಬಹಳ ಇಷ್ಟಪಟ್ಟು ಮಾಡ್ತಾರೆ. ನಿಮ್ಮ ಹಸ್ತದಲ್ಲಿ 7 ಶಂಖವಿದ್ದರೆ ಇಂತಹವರು ಹಣದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ. ಇವರ ಲೈಫಲ್ಲಿ ಎಷ್ಟೇ ದುಡಿದರೂ ಸಹ ಹಣಕ್ಕೆ ಕೊರತೆ ಉಂಟಾಗ್ತಾ ಇರುತ್ತೆ. ಇವರು ದೊಡ್ಡ ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ರೆ, ಇವಾಗ ಎಕ್ಸಾಂಪಲ್ ಒಂದು ಸೈಟ್ ತಗೊಳ್ಳಿ, ಒಂದು ಮನೆ ಕಟ್ಟಲಿ, ಅವಶ್ಯಕತೆ ಬಿದ್ದಾಗ ಹಣವನ್ನು ಹೊಂದಿಸೋಕೆ ಕಷ್ಟಪಡ್ತಾರೆ, ಮ್ಯಾನೇಜ್ ಮಾಡೋಕ್ಕೂ ಸಹ ತುಂಬ ಕಷ್ಟಪಡ್ತಾರೆ. ಮನಿ ರಿಲೇಟೆಡ್ ಪ್ರಾಬ್ಲಮ್ಸ್ ಇವರ ಲೈಫಲ್ಲಿ ಇದ್ದೇ ಇರುತ್ತೆ. ಇವರ ಮಕ್ಕಳಿಂದ ಇವರಿಗೆ ಸುಖ ಸಂತೋಷ ಸಿಗುತ್ತದೆ. ಅಂದರೆ ಇವರ ಮಕ್ಕಳು ಇವರಿಗೆ ಲಕ್ಕಿ ಚಾರ್ಮ್ ಆಗಿರ್ತಾರೆ. ಇವರಿಗಿಂತ ತುಂಬ ಲೈಫಲ್ಲಿ ಪ್ರೋಗ್ರೆಸ್ಸನ್ನು ಕಾಣ್ತಾರೆ ಇಂತಹವರ ಮಕ್ಕಳು.
ಮತ್ತು ಹೆಣ್ಣು ಮಕ್ಕಳ ಹಸ್ತದಲ್ಲಿ 7 ಶಂಖವಿದ್ದರೆ ಅವರು ತುಂಬ ಸ್ಟ್ರಗಲ್ ಮಾಡಬೇಕಾಗುತ್ತೆ ಅವರ ಫ್ಯಾಮಿಲಿ ಲೈಫಲ್ಲಿ, ಮ್ಯಾರೇಜ್ ಲೈಫಲ್ಲಿ ಮತ್ತು ಕೆಲಸದಲ್ಲೂ ಸಹ ಬಹಳ ಸ್ಟ್ರಗಲನ್ನು, ಅಂದರೆ ಪ್ರೊಫೆಷನ್ ಲೈಫಲ್ಲೂ ಸಹ ತುಂಬ ಡಿಫಿಕಲ್ಟೀಸ್ನ ಫೇಸ್ ಮಾಡಬೇಕಾಗುತ್ತೆ. ಇವರಿಗೆ ತಾನು ಅಂದುಕೊಂಡಂತಹ ಲೈಫ್ ಪಾರ್ಟ್ನರ್ ಸಹ ಸಿಗೋದಿಲ್ಲ. ನೆಕ್ಸ್ಟು ನಿಮ್ಮ ಹಸ್ತದಲ್ಲಿ 8 ಶಂಖವಿದ್ದರೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳ ಜೊತೆ ಕನೆಕ್ಷನ್ ಮತ್ತು ಫ್ರೆಂಡ್ಶಿಪ್ಪನ್ನು ಮಾಡಲು ತನ್ನ ಎನರ್ಜಿಯನ್ನು, ಫೋಕಸ್ಸನ್ನು ಇಟ್ಕೊಂಡಿರ್ತಾರೆ. ದೊಡ್ಡ ವ್ಯಕ್ತಿಗಳ ಪರಿಚಯವನ್ನು ಮಾಡಿಕೊಂಡು ತನ್ನ ಲೈಫಲ್ಲಿ ಒಳ್ಳೆ ನೇಮ್ ಆ್ಯಂಡ್ ಫೇಮನ್ನು ಮತ್ತು ಹೈ ಪೊಸಿಷನ್ ಆಫ್ ಜಾಬು, ಕೆರಿಯರನ್ನು ಸಹ ಮಾಡ್ತಾ ಇರ್ತಾರೆ. ಇವರ ಗುಣಗಳು ಸಹ 2 ಶಂಖವಿರುವಂತಹ ವ್ಯಕ್ತಿಗಳ ಗುಣಗಳ ಸ್ವಲ್ಪ ಹೋಲಿಕೆ ಇರುತ್ತೆ. 2 ಶಂಖ ಇರುವಂತಹ ವ್ಯಕ್ತಿಗಳು ಮತ್ತು 8 ಶಂಖವಿರುವಂತಹ ವ್ಯಕ್ತಿಗಳ ಗುಣಗಳು ಹೋಲಿಕೆಯಾಗುತ್ತೆ. ನಿಮ್ಮ ಹಸ್ತದಲ್ಲಿ 9 ಶಂಖವಿದ್ದರೆ ಇವರು ವಿಲಾಸಿ ಜೀವನವನ್ನು ಇಷ್ಟಪಡುವವರಾಗಿರ್ತಾರೆ. ಆಪೋಸಿಟ್ ಜೆಂಡರ್ಗೆ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಜೀವನದಲ್ಲಿ ಏರಿಳಿತಗಳನ್ನು ಫೇಸ್ ಮಾಡುವಂಥವರಾಗಿರ್ತಾರೆ. 40 ವರ್ಷಗಳ ನಂತರ ಇವರ ಅದೃಷ್ಟದ ಬಾಗಿಲು ಓಪನ್ ಆಗುತ್ತೆ ಅಂತ ಹೇಳಬಹುದು. ನಿಮ್ಮ ಹಸ್ತದಲ್ಲಿ 10 ಶಂಖವಿದ್ದರೆ ಯೋಗಿಗಳಾಗಿರ್ತಾರೆ. ಇವರು ಸ್ಪಿರಿಚುವಲ್ ಕಡೆ ತುಂಬ ಇಂಟ್ರೆಸ್ಟನ್ನ ಇಟ್ಕೊಂಡಿರ್ತಾರೆ. ಇವರು ಟೀಚಿಂಗ್ ಪ್ರೊಫೆಷನಲ್ಲಿ ಇದ್ದರೆ ವಿದ್ಯಾರ್ಥಿಗಳಿಗೆ ಫೇವ್ರೆಟ್ ಟೀಚರ್ ಆಗಿರ್ತಾರೆ ಇವರು. ಮತ್ತು ಹೆಲ್ಪಿಂಗ್ ನೇಚರ್ ಸಹ ಇರುತ್ತೆ ಇವರಲ್ಲಿ. ಬೇರೆಯವರ ಮನಸ್ಸನ್ನು ನೋಯಿಸೋ, ಕಷ್ಟ ಕೊಡಲು ಇವರಿಗೆ ಇಷ್ಟ ಆಗೋದಿಲ್ಲ. ತುಂಬ ಒಳ್ಳೆಯ ವ್ಯಕ್ತಿಗಳಾಗಿರ್ತಾರೆ. ಯಾರ ಹಸ್ತದಲ್ಲಿ 10 ಚಕ್ರಗಳಿರುತ್ತದೋ ಅವರು ಬಹಳ ಅದೃಷ್ಟವಂತರು, ಭಾಗ್ಯಶಾಲಿಗಳು, ಒಳ್ಳೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ ಅವರಲ್ಲಿ. ಮತ್ತು ಇವರ ಲೈಫಲ್ಲಿ ನೇಮ್ ಆ್ಯಂಡ್ ಫೇಮ್ ಎರಡೂ ಸಿಗುತ್ತೆ. ಇವರ ಲೈಫಲ್ಲಿ ಎಷ್ಟೇ ಕಷ್ಟ ಬಂದರೂ ಇವರು ಎದುರ್ಕೊಳ್ಳೋದಿಲ್ಲ, ಫೇಸ್ ಮಾಡ್ತಾರೆ. ತುಂಬ ಗಟ್ಟಿ ಹೃದಯದವರು. ಇಂತಹ ವ್ಯಕ್ತಿಗಳು, 10 ಚಕ್ರವಿರುವಂತಹ ವ್ಯಕ್ತಿಗಳು CEO ಮತ್ತು MD post, higher level of ಜಾಬನ್ನೇ ಮಾಡ್ತಾ ಇರ್ತಾರೆ. ತನ್ನ ಲೈಫಲ್ಲಿ ಬಹಳ ಅದೃಷ್ಟಶಾಲಿಗಳಾಗಿರ್ತಾರೆ. 10 ಶಂಖವಿರುವಂತಹ ವ್ಯಕ್ತಿಗಳು ಯೋಗಿಗಳಾಗಿರ್ತಾರೆ. 10 ಚಕ್ರವಿರುವಂತಹ ವ್ಯಕ್ತಿಗಳು ರಾಜನ ಹಾಗೆ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ. ಇವಿಷ್ಟು ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಹಸ್ತದಲ್ಲಿ ಎಷ್ಟು ಚಕ್ರಗಳಿವೆ ಮತ್ತು ಎಷ್ಟು ಶಂಖಗಳಿವೆ ಅಂತ ನಮಗೆ ತಪ್ಪದೆ ಕಮೆಂಟ್ ಮಾಡಿ. Thank you friends.